ಶಿವರಾತ್ರಿ ಎಂಬುದು ಇತ್ತೀಚಿನ ದಿನಗಳಲ್ಲಿ ಆಡಂಬರದ ಆಚರಣೆಯಾಗಿದ್ದು, ಕೃತಕ ಪ್ರಧಾನವಾಗಿರುವ ಇಂದಿನ ಆಚರಣೆಗಳು ಪ್ರಕೃತಿಯೊಂದಿಗೆ ಧಾರ್ಮಿಕತೆ ಸಾರುವ ಬದಲಿಗೆ ಸಾರವಿಲ್ಲದ ಆಚರಣೆಗಳಾಗಿವೆ ಎಂದು ನವ್ಯಶ್ರೀ ಈಶ್ವರನ್ ಚಾರಿಟೇಬಲ್ ಟ್ರಸ್ಟ್ನವರು ಹೇಳಿದರು.
ಜಗದೀಶ್ ಕಣ್ಣನ್
ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಟ್ರಸ್ಟ್ನವರು, ಇತ್ತೀಚಿನ ದಿನಗಳಲ್ಲಿ ಶಿವರಾತ್ರಿ ಆಚರಣೆಯಲ್ಲಿ ಮೂಲ ಆಚರಣೆಗಳನ್ನ ಮಾಡ್ತಾ ಇಲ್ಲ. ನಮ್ಮ ಟ್ರಸ್ಟ್ ಕಳೆದ 6 ವರ್ಷಗಳಿಂದ ಶಿವರಾತ್ರಿಯನ್ನು ವಿಶೇಷವಾಗಿ ಆಚರಿಸಿಕೊಂಡು ಬಂದಿದ್ದು, ಪ್ರಕೃತಿ ಆರಾಧನೆಯು ನಿತ್ಯಾರಾಧನೆಯಾಗಿ ನಿತ್ಯ ಜೀವನದಲ್ಲಿ ಆಚರಿಸಲ್ಪಡಬೇಕು ಎಂದು ನಮ್ಮ ಟ್ರಸ್ಟ್ ಪ್ರತಿಪಾದಿಸಿಕೊಂಡು ಬಂದಿದ್ದು, ಈ ನಿಟ್ಟಿನಲ್ಲಿ ಪ್ರತಿ ಶಿವರಾತ್ರಿಯಲ್ಲಿ ಹಲವು ಶಾಲೆಯ ಮಕ್ಕಳಿಗೆ ಅಂದು ಅಬ್ಬಲ್ಗೆರೆ ಈಶ್ವರವನದಲ್ಲಿ ಪ್ರಕೃತಿ ಪಾಠದ ಮೂಲಕ ಜಾಗೃತಿ ಮೂಡಿಸ್ತಾ ಬಂದಿದೆ. ಶಿವರಾತ್ರಿ ಪ್ರಯುಕ್ತ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದ್ದು, ಈ ಬಾರಿ ಶಿವರಾತ್ರಿಯಲ್ಲಿ ಪಂಚಭೂತಗಳ ರಕ್ಷಣೆಯ ಶಿವ ಸಂಕಲ್ಪವನ್ನ ಬೋಧಿಸಲಾಗುವುದು ಹಾಗೂ ಪ್ರತಿ ವರ್ಷದಂತೆ ಈ ವರ್ಷವೂ ರಕ್ತದಾನ ಶಿಬಿರ ನಡೆಯಲಿದೆ ಎಂದು ತಿಳಿಸಿದರು.
ಭಜನೆ ಮತ್ತು ನಿರಂತರವಾಗಿ ರಾತ್ರಿಯ ಏನ್ ಜಾಗರಣೆಯ ಭಜನಾ ಕಾರ್ಯಕ್ರಮ, ಪ್ರಸಾದ ವಿತರಣೆ, ಜಾಗರಣೆ ತನಕ ಪ್ರಸಾದ ವಿತರಣೆ ನಿರಂತರವಾಗಿ ನಡೀತಾ ಇರುತ್ತೆ. ಏನು ಅಂದ್ರೆ ಅಲ್ಲಿ ಬರೋರಿಗೆ ಶಿವನ ಆರಾಧನೆ ಜೊತೆ ಜೊತೆಗೆ ಪ್ರಕೃತಿಯ ಕುರಿತಾಗಿ ಸಂವೇದನೆ ಆಗುವಂತ ಪ್ರಯತ್ನಗಳನ್ನು ನಾವು ತೊಡಗಿದ್ದೀವಿ. ತಾವೆಲ್ಲರೂ ಈಗಾಗಲೇ ನಾಗೇಶಣ್ಣ ಹೇಳಿದ ಹಾಗೆ ವಿಶೇಷವಾದ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಅಥವಾ ಪೇಪರ್ ಪ್ರಿಂಟ್ ಮಾಡಿ ಪಾಂಪ್ಲೆಟು ಇರೋದಿಲ್ಲ. ಸದುದ್ದೇಶದ ಕಾರ್ಯಕ್ರಮದ ಪ್ರಚಾರವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಟ್ಟು ಸಾರ್ವಜನಿಕರು, ಧರ್ಮಾಸಕ್ತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 11 ಗಂಟೆಯವರೆಗೆ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಇರುತ್ತೆ. ಪಡ್ಕೋಬೇಕು ಅಂತ ನಾನು ಈ ಮೂಲಕ ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಜಗದೀಶ್ ಕಣ್ಣನ್ ಅವರಿಂದ ಭಜನೆ ಮತ್ತು ನಿರಂತರವಾಗಿ ರಾತ್ರಿಯ ಏನ್ ಜಾಗರಣೆಯ ಭಜನಾ ಕಾರ್ಯಕ್ರಮ, ಪ್ರಸಾದ ವಿತರಣೆ, ಜಾಗರಣೆ ತನಕ ಪ್ರಸಾದ ವಿತರಣೆ ನಿರಂತರವಾಗಿ ನಡೀತಾ ಇರುತ್ತೆ. ಏನು ಅಂದ್ರೆ ಅಲ್ಲಿ ಬರೋರಿಗೆ ಶಿವನ ಆರಾಧನೆ ಜೊತೆ ಜೊತೆಗೆ ಪ್ರಕೃತಿಯ ಕುರಿತಾಗಿ ಒಂದು ಸಂವೇದನೆ ಆಗುವಂತ ಪ್ರಯತ್ನಗಳನ್ನು ನಾವು ತೊಡಗಿದ್ದೀವಿ. ತಾವೆಲ್ಲರೂ ಈಗಾಗಲೇ ನಾಗೇಶಣ್ಣ ಹೇಳಿದ ಹಾಗೆ ವಿಶೇಷವಾದ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಅಥವಾ ಪೇಪರ್ ಪ್ರಿಂಟ್ ಮಾಡಿ ಪಾಂಪ್ಲೆಟು ಇರೋದಿಲ್ಲ. ಸದುದ್ದೇಶದ ಕಾರ್ಯಕ್ರಮದ ಪ್ರಚಾರವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಟ್ಟು ಸಾರ್ವಜನಿಕರು, ಧರ್ಮಾಸಕ್ತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 11 ಗಂಟೆಯವರೆಗೆ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಇರುತ್ತೆ. ಪಡ್ಕೋಬೇಕು ಅಂತ ನಾನು ಈ ಮೂಲಕ ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ.